ಮಂಡ್ಯದ ವಿ.ವಿ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾದ ಸೆಂಥಿಲ್ ಕುಮಾರ್ ಟೆಕ್ಸ್ಟೈಲ್ಸ್ ಪ್ರಾರಂಭದ ಕೊಡುಗೆಯಾಗಿ ರಿಯಾಯಿತಿ ದರದಲ್ಲಿ ಬಟ್ಟೆ ಮಾರಾಟ. ಬಟ್ಟೆ ಕೊಳ್ಳಲು ಸರದಿ ಸಾಲಿನಲ್ಲಿ ನಿಂತ ಮಹಿಳೆಯರು. ಮಾಲೀಕ ಸೆಂಥಿಲ್ ಕುಮಾರ್ ರವರಿಂದ ಇನ್ನು 15 ದಿನಗಳ ಕಾಲ ಬಟ್ಟೆಗಳು ದೊರೆಯಲಿದ್ದು, ಗ್ರಾಹಕರು ತಾಳ್ಮೆಯಿಂದ ವರ್ತಿಸಬೇಕೆಂದು ಮನವಿ ಮಾಡಿದ್ದಾರೆ.
ನಮ್ದು ಈಗಲೇ ಇದು ಆರನೇ ಬ್ರಾಂಚು. ಆಲ್ರೆಡಿ ಮೈಸೂರಲ್ಲಿ ಐತೆ, ತುಮಕೂರಲ್ಲಿ ಐತೆ, ಇವಾಗ ಮಂಡ್ಯದಲ್ಲಿ ಹೊಸ್ದಾಗಿ ಮಾಡಿದ್ದೀವಿ. ಆದಷ್ಟು ಸ್ಟಾಕ್ ಎಲ್ಲ ಐತೆ. ಕ್ರೌಡ್ ಸ್ವಲ್ಪ ಜಾಸ್ತಿ ಆಗೋಯ್ತು, ಅದರಿಂದ ಸ್ವಲ್ಪ ಜನಗಳಿಗೆ ತೊಂದರೆ ಆಯಿತು. ಕ್ಷಮಾಪಣೆ ಕೇಳ್ಕೊಳ್ತೀವಿ, ಸರಿಯಾ? ಇನ್ನು 15 ದಿನ ಸ್ಟಾಕ್ ಐತೆ. ಏನಾದ್ರೆ ಜನಗಳಿಗೆ ಸ್ವಲ್ಪ ತಾಳ್ಮೆ ಬೇಕಾಯ್ತು ಅಷ್ಟೇ.
ಸರ್, ಇದು ಸ್ಟಾರ್ಟಿಂಗ್ ನೀವು ಆಫರ್ ಕೊಟ್ಟಿದ್ರೆ, ಸ್ಟಾಕ್ ಕ್ಲೋಸ್ ಆದ ನಂತರ ನೀವೇನಾರ ಬೇರೆ ಫೆಸ್ಟಿವಲ್ಗೆ, ಹಬ್ಬಗಳಿಗೆ
ಎಲ್ಲ ಫಸ್ಟ್ ಎನ್ಯುವಲ್ಗೆ ಆಫರ್ ಕೊಟ್ಟಿದ್ವಿ. ಮಾಮೂಲಿ 10% ಡಿಸ್ಕೌಂಟ್ ಇದೆ, ಓಕೆನಾ? ಇನ್ನು ಸ್ಟಾಕ್ 15 ದಿನ ಗಂಟ ಐತೆ.
ಬೆಳಗ್ಗೆ ಎಷ್ಟು ಸೀರೆ ಹೋಯ್ತು ಸರ್?
ಸುಮಾರು ಹೋಗಿದೆ, ಅದೆಲ್ಲ ಏನು ತೊಂದರೆ ಇಲ್ಲ. ಆದರೆ ಇಲ್ಲಿ ಜನಗಳನ್ನ ಕಂಟ್ರೋಲ್ ಮಾಡಕ್ ಆಯ್ತಾ ಇಲ್ಲ.
ಇವತ್ತು ಅಂಗಡಿ ಓಪನ್ ಆಗಿದೆ?
ಇವತ್ತೇ ಫಸ್ಟ್ ಇನಾಗ್ರೇಷನ್, ಇವತ್ತೇ ಫಸ್ಟ್.
ಅದು ಜನ ಓಪನ್ ಆದ್ರೆ ಈ ತರ
ಈ ತರ ಇದು ಗಿಫ್ಟ್ಗಳು ಐತಿ, ಎಲ್ಲ ಬಂದವ್ರೆ. ರೆಸ್ಪಾನ್ಸ್ ಎಲ್ಲ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ. ನಾವು ಕಸ್ಟಮರ್ಗೆ ಸಹಾಯ ಮಾಡಕ್ಕೆ ನಾವು ಮಾಡಿದೀವಿ. ಇದು ನಮ್ದು ಇದು ಆರನೇ ಬ್ರಾಂಚ್. ನಮ್ಮ ಹೆಸರು ಸೆಂಥಿಲ್ ಕುಮಾರ್ ಅಂತ.